BBMP ಮುಖ್ಯ ಆಯುಕ್ತರ ನಡೆ ವಲಯದ ಕಡೆ. ಬಿಬಿಎಂಪಿ ಮುಖ್ಯ ಆಯುಕ್ತ Maheshwar Rao ಹೇಳಿಕೆ ಕೊಟ್ಟಿದ್ದಾರೆ. ಸಭೆಯಲ್ಲಿ ಸಾರ್ವಜನಿಕರ ಜೊತೆ ಚರ್ಚೆ ಮಾಡಿದ್ದೇವೆ. ಸಾರ್ವಜನಿಕರ ಕುಂದುಕೊರತೆ ಸಭೆಯಲ್ಲಿ 15 ದೂರುಗಳು ಬಂದಿವೆ. ಕೆಲವೊಂದು ಕಡೆ ಕಸ ತೆಗಿತಾ ಇಲ್ಲ, ಹಂಗೆ ಬಿಟ್ಟು ಬಿಟ್ಟಿದ್ದಾರೆ, ಕಸ ಎತ್ತಾಗ್ತಾ ಇಲ್ಲ, ಕಸದವರೇ ಬರ್ತಾ ಇಲ್ಲ, ಈ ರೀತಿಯಾದಂತಹ ಸಮಸ್ಯೆಗಳು ಕೇಳಿ ಬರ್ತಾ ಇದೆ. ಪ್ರತಿ ವಾರ್ಡ್ನಲ್ಲಿ ತಂಡಗಳನ್ನ ತಯಾರು ಮಾಡಿ ಕೆಲಸವನ್ನ ಮಾಡಿಸ್ತೇವೆ. ಹಳೆ ದೂರುಗಳ ಜೊತೆ ಹೊಸ ದೂರುಗಳನ್ನ ತೆಗೆದುಕೊಳ್ತಾ ಇದ್ದೀವಿ. ಬಿಬಿಎಂಪಿ ಮುಖ್ಯ ಆಯುಕ್ತರಾಗಿರುವಂತಹ Maheshwar Rao ಹೇಳಿಕೆ ಕೊಟ್ಟಿದ್ದಾರೆ. ಸಭೆ ನಡೆದಿತ್ತು. ಆ ಸಭೆಯಲ್ಲಿ ಸಾರ್ವಜನಿಕರ ಜೊತೆ ಚರ್ಚೆ ಮಾಡಿದ್ದಾರೆ. ಸಾರ್ವಜನಿಕರಿಗೆ ಯಾವ ರೀತಿಯಾದಂತಹ ಕುಂದು ಕೊರತೆಗಳು ಉಂಟಾಗ್ತಿದ್ದಾವೆ ಅನ್ನುವಂಥದ್ದು 15 ದೂರುಗಳು ಬಂದಿವೆ. ಕೆಲವೊಂದು ಕಡೆ ಕಸ ತೆಗಿತಾ ಇಲ್ಲ ಅನ್ನುವಂತಹ ಸಮಸ್ಯೆಗಳು ಇದೆ. ಪ್ರತಿ ವಾರ್ಡ್ನಲ್ಲಿ ತಂಡಗಳನ್ನ ಸಿದ್ಧತೆ ಮಾಡ್ತೇವೆ, ಕೆಲಸ ಮಾಡಿಸ್ತೇವೆ. ಹಳೆ ದೂರುಗಳ ಜೊತೆಗೆ ಹೊಸ ದೂರುಗಳನ್ನ ತೆಗೆದುಕೊಳ್ತಾ ಇದ್ದೀವಿ. ಬಿಬಿಎಂಪಿ ಮುಖ್ಯ ಆಯುಕ್ತ Maheshwar Rao ಅವರು ರಿಯಾಕ್ಟ್ ಮಾಡಿದ್ದಾರೆ.
15 ದೂರುಗಳು ಇಷ್ಟವರೆಗೆ ಬಂದಿದೆ. ಸೊ ಹೋಪ್ಫುಲಿ ಸಮಸ್ಯೆಗಳು ಸ್ವಲ್ಪ ಸುಮಾರು ಸಾಧಾರಣವಾಗಿದೆ. ಏನಂತ ಹೇಳ್ಬಿಟ್ರೆ ಕಸ ತೆಗಿತಾ ಇಲ್ಲ ಅಥವಾ ಡ್ರೈನ್ ಸಿಲ್ಟೇಷನ್ ಸರಿಯಾಗಿ ಆಗ್ತಾ ಇಲ್ಲ ಅಥವಾ ಇದು, ಅದಕ್ಕೆ ನಾವು ನಿರ್ದೇಶನ ಮಾಡಿದ್ದೇವೆ. ಒಂದು ಗ್ಯಾಂಗ್ ಮುಖಾಂತರ ಕಂಬೈನ್ಡ್ ಆಗಿ ಒಂದೊಂದು ವಾರ್ಡ್ ನಲ್ಲಿ ಸ್ವಲ್ಪ ಅದು ಮಾಡಿದ್ರೆ ಸ್ವಲ್ಪ ಬೇಗನೆ ಕೆಲಸ ಆಗ್ತದೆ, ಒಳ್ಳೆ ಕೆಲಸ ಕಾಣ್ತದೆ.
ಸರ್, ಈಗ ಹಿಂದಿನ ಟೈಮಲ್ಲಿ ತುಷಾರ್ ಗಿರಿನಾಥ್ ಇದ್ದಂಥ ಸಂದರ್ಭದಲ್ಲೂ ಕೂಡ ಈ ಕಾರ್ಯಕ್ರಮ ಮಾಡಿದ್ರು. ಆಗ್ಲೂ ಸಾಕಷ್ಟು ದೂರುಗಳು ಬಂದಿತ್ತು. ಅದನ್ನ ಮುಂದುವರಿಸ್ತಾ ಇದ್ರೆ ಇದು ಹೊಸ ದೂರುಗಳನ್ನ ತಗೋತಾ ಇದ್ರು.
ಅವ್ರದ್ದೇ ಏನು ಹೊಸ ದೂರುಗಳಿಗೆ ತಗೊಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಅದು ಹಳೆ ದೂರುಗಳನ್ನ ಬಹುಶಃ ಬಹುತೇಕ ಸ್ವಲ್ಪ ಅದ್ರ ಬಗ್ಗೆ ಕ್ರಮ ತಗೊಂಡಿರಬಹುದು ಅಥವಾ ತಗೊಳ್ತಾ ಇದ್ದಾರೆ. ಆದ್ರೆ ಇದು ಹೊಸದಾಗಿ ಬರ್ತಾ ಇರ್ತಕ್ಕಂಥ ಕೆಲಸಗಳು ಕೆಲವು ಯಾವುದು ಈಗ ರಿಪೀಟ್ ಬರ್ತಾ ಇಲ್ಲ, ಅದಕ್ಕೆ ನಾವು ನೋಡ್ಬೇಕು.
ಸರ್, ಈಗ ಒಂದಷ್ಟು ಕಡೆಗಳಲ್ಲಿ ರಸ್ತೆನ ಅಗೀತಾ ಇದ್ರು ಹೊಸದಾಗಿ ಟಾರ್ ಹಾಕಿರೋದಕ್ಕೆ. ಅವ್ರು ಕೂಡ ಈಗ ಮುಂಚಿತವಾಗಿ ಹಣ ಪಾವತಿ ಮಾಡಿ, ಅಗಿಬೇಕಾದ್ರೆ ಅನುಮತಿ ತಗೊಳ್ಳೋಗ್ಲೇ ಹಣ ಪಾವತಿ ಮಾಡ್ಬೇಕಂತ ಆದೇಶ ಮಾಡ್ತಾ ಇದ್ರ, ಸೂಚನೆ ಕೊಡ್ತಾ ಇದ್ರ PWSSB.
ಅದು ಯೂಶುವಲ್ ಸರ್, ಸಾಧಾರಣವಾಗಿ ಅದೇ ಮಾಡ್ತಾ ಇದೀವಿ ನಾವು. ಎಲ್ಲೆಲ್ಲಿ ನಾವು ರೋಡ್ ಅಗಿಬೇಕಾದ್ರೆ ಒಂದು ಸಾಫ್ಟ್ವೇರ್ಸ್ ಇದೆ, ಅದನ್ನೇ ಉಪಯೋಗ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಆದ್ರೂ ಸಹ ಕೆಲವು ಅನಿವಾರ್ಯ ಕಾರಣದಿಂದ BWSSB ಅವರು ಎಲ್ಲಿ ಮ್ಯಾನ್ ಹೋಲ್ ಅದು ಲೀಕ್ ಆಗ್ತಾ ಇದೆ ಅಥವಾ ನೀರಿನ ಲೀಕೇಜ್ ಆಗ್ತಾ ಇದೆ, ಅವರಿಗೆ ಪರ್ಮಿಷನ್ ತಗೊಳ್ಳಿಕ್ಕೆ ಆಗುದಿಲ್ಲ. ಅದಕ್ಕೆ ವಿಶೇಷವಾಗಿ ಅವರು ಕ್ರಮ ತಗೊಳ್ತಾರೆ. ಅದು ಬಿಟ್ಟು ಬೇರೆ ಎಲ್ಲಿಯಾದ್ರೂ ಕೆಲಸ ಈ ತರ ಮಾಡ್ತಾ ಇದ್ರೆ ಖಂಡಿತ ಕೇಸ್ ಹಾಕ್ತೇವೆ ನಾವು. 15.